ಹಾಯ್, ಹೆಲೋ, ಅಸ್ಸಲಾಮ್ ಅಲೈಕುಮ್. Welcome to our channel Shabana Misba. ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ರಂಜಾನ್ ತಿಂಗಳಿನ ಒಂದು ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ನನ್ನ ಒಂದು ಪುಟ್ಟ ಬಾಲ್ಕನಿ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ನೈಟಲ್ಲಿ. ಸೊ ಅದಾದ ನಂತರ ನಾನು ಡ್ರೈ ಫ್ರೂಟ್ಸ್ ಕಲೆಕ್ಷನ್ಸ್ ಸಾರಿ ಪರ್ಚೇಸಿಂಗಿಗೆ ಬಂದೆ. ಸೊ ಡ್ರೈ ಫ್ರೂಟ್ಸಲ್ಲಿ ನೋಡ್ತಾ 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 ಇಲ್ಲಿ ಕಣ್ಣೆಲ್ಲ ತುಂಬೋಯ್ತು. ಸೊ ಯಾವುದು ತೊಗೊಳೋದು ಯಾವುದು ಬಿಡೋದು ಅನ್ನಿಸ್ತು. ಪ್ರತಿ ಸಲ ನಾನು ಇದೇ ಒಂದು ಶಾಪಿಗೆ ಬರ್ತೀನಿ ಡ್ರೈ ಫ್ರೂಟ್ಸ್ ತೊಗೊಳೋದಕ್ಕೆ. ಇಲ್ಲಿ ಹಾನರ್ ನಮಗೆ ಬೇಕಾಗಿರೋ ಡ್ರೈ ಫ್ರೂಟ್ಸ್ ಜೊತೆ ಮತ್ತು ಸ್ಪೈಸಸ್ ಎಲ್ಲ ಸಿಗುತ್ತೆ ಇಲ್ಲಿ. ಯಾವುದೇ ಥರದ ತೊಂದರೆ ಏನಿಲ್ಲ, ಎಲ್ಲ ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಕೊಡ್ತಾರೆ ಇವರು. ಸೊ ನನಗೆ ಬೇಕಾಗಿದ್ದಿದ್ದು ಖರ್ಜೂರ, ಅಂದರೆ ನಮಗೆ ರಂಜಾನಲ್ಲಿ ಬೇಕೇ ಬೇಕಾಗಿರೋ ಖರ್ಜೂರ. ಇದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಉಪವಾಸ ಬಿಡೋ ಟೈಮ್ಗೆ, ಅಂದರೆ ರೋಜಾ ಬಿಡೋ ಟೈಮ್ಗೆ ಇದು ಕಂಪಲ್ಸರಿ ಇರಲೇಬೇಕು. ಸೊ ಇಲ್ಲಿ ವೆರೈಟಿ ವೆರೈಟಿ ಇತ್ತು, ನನಗೆ ತುಂಬ ಖುಷಿಯಾಯಿತು ನೋಡಿಬಿಟ್ಟು ಇದು. ಸೊ ಇದು ಅರೇಬಿಯನ್ ಸೀಡ್ಸ್, ಅಂದರೆ ಅರೇಬಿಯ ಎಲ್ಲ ಫುಲ್ಲು ಇವರು ಅರಬಿಂದ ತರಿಸಿದ್ದಾರೆ. ಫ್ರೆಶ್ ಆಗಿದೆ ತುಂಬ, ಮತ್ತು ಟೇಸ್ಟ್ ಮಾಡೋಕ್ಕೆ ಕೂಡ ಕೊಟ್ಟರು, ತುಂಬ ಚೆನ್ನಾಗಿತ್ತು ಇದು. ಸೊ ನಾನು ಇದು ಇಲ್ಲೇ ಅದು ಪರ್ಚೇಸಿಂಗ್ ಮಾಡಿದೆ ಖರ್ಜೂರನ. ಅದಾದ ನಂತರ ಮಕ್ಳಿಗೆ ಬೇಕಾಗಿರೋ ಚಾಕ್ಲೇಟ್ಸಿಂದ ಹಿಡ್ದು ಐಸ್ ಕ್ರೀಮ್ಸಿಂದ ಹಿಡ್ದು ಮತ್ತು ಬೇಕಿಂಗ್ ಐಟಮ್ಸ್ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿ ಜೊತೆ ಕೊಡ್ತಾರೆ ಇವರು. ಸೊ ನಾನು ರೂಅಬ್ಜಾ ಮತ್ತು ನೋಡ್ತಾ ಇರ್ಬೋದು ನೀವು, ಖರ್ಜೂರ ಎಲ್ಲ ಪರ್ಚೇಸಿಂಗ್ ಮಾಡಿದೆ. ಅದಾದಮೇಲೆ ಮಕ್ಳಿಗೆ ಬೇಕಾಗಿರೋ ಚಾಕ್ಲೇಟ್ಸ್ ಅದು ಇದು ಏನೇನೋ ಅವರು ಸ್ವಲ್ಪ ಎತ್ಕೊಂಡ್ರು. ಸೊ ಅದು ಕೂಡ ಎತ್ಕೊಂಡೆ. ಸೊ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಇಲ್ಲಿ
ಸೊ ನಾನಿಲ್ಲಿ ಇವಾಗ ಸಬ್ಜಾ ಬೀಜನ್ನು ಸೊ ಸೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಟೈಮ್ ಇಲ್ಲ ನನಗೆ, ನಾಲ್ಕು ಗಂಟೆ ಆಗೋಗಿದೆ. ಸೊ ಆದಷ್ಟು ನಾನು ಒಂದು ವೀಕ್ಗೆ ಆಗೋಷ್ಟು ಇಲ್ಲಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಟೈಮ್ ಇರೋಲ್ಲ ನಮಗೆಲ್ಲ ಇವಾಗ. ಸೊ ಆದಷ್ಟು ಟೈಮನ್ನು ಸೇವಿಂಗ್ ಮಾಡೋದಕ್ಕೆ ಈ ಒಂದು ಪ್ಲ್ಯಾನನ್ನು ನಾವು ಯೂಸ್ ಮಾಡ್ತೀವಿ. ಸೊ ಮತ್ತು ಬಾದಾಮಿ ಗೋಂದು ನಿಮಗೆಲ್ಲ ಗೊತ್ತೇ ಇರಬೇಕು, ಇದು ತುಂಬ ತಂಪು ಇವಾಗ ಬೇಸಿಗೆನಲ್ಲಿ. ಸೊ ಜ್ಯೂಸ್ಗೆ ಇದೆಲ್ಲ ಒಳ್ಳೆ ನಮಗೆ ಬೇಕಾಗಿರೋ ಮಿನರಲ್ಸನ್ನು ಇದು ಪೂರ್ತಿ ಮಾಡುತ್ತೆ ನಮ್ಮ ಬಾಡಿಗೆ. ಸೊ ಇದನ್ನು ಅಷ್ಟೇ ನಾನು ವೀಕ್ಲಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊತೀನಿ. ಹಾಕೋರು ಒಂದು ಮಂತ್ಗೂ ಹಾಕಿ ಇಟ್ಕೊತಾರೆ, ಟೈಮ್ ಇರ ಇಲ್ಲದೆ ಇರೋರು. ಸೊ ನಾನು ಒಂದು ವೀಕ್ಗೆ ಆಗುವಷ್ಟು ಮಾಡ್ಕೊತೀನಿ. ನಾನು ಲಾಸ್ಟ್ ಟೈಮು ಮನೇಲಿ ತಂದು ಪೌಡ್ರ್ ಥರ ಮಾಡಿದ್ದೆ ನೋಡಿ, ಅದು ಇದೆ, ಅದು ಉಳಿದೋಗಿದೆ. ಸೊ ಅದನ್ನು ನಾನು ಆ್ಯಡ್ ಮಾಡ್ಕೊತೀನಿ ಇದರಲ್ಲಿ ಸ್ವಲ್ಪ. ಸೊ ನೋಡಿ, ಇದಕ್ಕೆ ಟೈಮ್ ಜಾಸ್ತಿ ಏನು ಬೇಕಾಗಿಲ್ಲ, ಇದು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟಲ್ಲಿ ಇದಾಗುತ್ತೆ, ನೆಂದೋಗುತ್ತೆ ಚೆನ್ನಾಗಿ. ಮತ್ತು ಇದು ಬಾದಾಮಿ ಗೋಂದಿಗೆ ಟೈಮ್ ಬೇಕಾಗುತ್ತಲ್ವ, ಸೊ ಇದಕ್ಕೆ ನಾನು ಹಾಟ್ ವಾಟರ್ ಯೂಸ್ ಮಾಡಿದ್ದೀನಿ. ನಾಲ್ಕೂವರೆ ಆಗೋಗಿದೆ ಇವಾಗ ಟೈಮು. ಸೊ ಅದಕ್ಕೋಸ್ಕರ ಹಾಟ್ ವಾಟರನ್ನು ನಾನು ಯೂಸ್ ಮಾಡಿದ್ದೀನಿ. ಎರಡನ್ನೂ ನಾನು ಒನ್ ಅವರ್ಗೆ ಹಾಗೆ ಬಿಡ್ತೀನಿ. ಸೊ ನೋಡಿ ನನ್ನ ಸೀಡ್ಸ್ ನೋಡಿ,
ಬೇಗ ಬೇಗ ಕೆಲಸ ಮುಗಿಸ್ಬೇಕು. ಸೊ ಅದಕ್ಕೆ ನಾನು ಬೇಗ ಇಲ್ಲಿ ಹಾಲನ್ನು ಬಿಸಿ ಮಾಡೋದಕ್ಕಿಟ್ಟೆ. ತುಂಬ ಜನ ರೂಹಬ್ಸನ ಹಸಿ ಹಾಲಲ್ಲೇ ಮಾಡ್ತಾರೆ, ಬಟ್ ಅದರಲ್ಲಿ ಸ್ಮೆಲ್ ಮಾ ಬರ್ತಾ ಇರುತ್ತೆ. ಮಕ್ಕಳು ದೊಡ್ಡವರೆಲ್ಲ ಕುಡಿಯೋಕ್ಕೆ ನಮಗೆ ಇಷ್ಟ ಇಲ್ಲಪ್ಪ. ಅದಕ್ಕೆ ನಾನು ಫ್ರೆಶ್ ಹಾಲನ್ನು ಅದನ್ನು ಕಾಯಿಸ್ಬಿಟ್ಟು ಆಮೇಲೆ ಅದನ್ನು ತಣ್ಣಗೆ ಮಾಡಿ ಅದಾದ ನಂತರ ನಾನು ರೂಹಬ್ಸನ ಮಾಡ್ತೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಹಾಲನ್ನು ಕಾಯಿಸೋಕ್ಕೆ ತಣ್ಣಗಿಟ್ಟಿದ್ದೀನಿ. ಅದಾದ ನಂತರ ಕರ್ಬೂಜ ತುಂಬ ಚೆನ್ನಾಗಿ ಬಂದಿದೆ ಇವಾಗ ಬೇಸಿಗೆಯಲ್ಲಿ, ತುಂಬ ಫ್ರೆಶ್ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ಸ್ಮೆಲ್ಲು ಕುಯ್ತಾ ಇದ್ದರೆ ಆ ಸ್ಮೆಲ್ಗೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಇದನ್ನು ನಾನು ಫಸ್ಟು ಕ್ಲೀನ್ ಮಾಡ್ಕೊಂಡು ಇದನ್ನು ಜ್ಯೂಸ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆಲ್ಲ ಯಾರನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಇದು ಬಂದು ಟೈಮು ಇರಲ್ಲ, ಇವತ್ತು ಫಸ್ಟ್ ಡೇ ಇದನ್ನು ನಾನು ಶೂಟ್ ಮಾಡಿ ಲೇಟಾಗಿದೆ ನಿಮಗೆ ಅಪ್ ಅಪ್ಡೇಟ್ ಮಾಡೋದಕ್ಕೆ, ಸಾರಿ ಅಪ್ಲೋಡ್ ಆಗಿದಿರೋದು ಲೇಟ್ ಇದು. ಸೊ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಒಂದು ರಂಜಾನ್ ತಿಂಗಳಲ್ಲಿ ನಾನು ನಿಮ್ಮ ನನಗೆಲ್ಲ ಎಷ್ಟೊಂದು ಜನ ಬ್ಲೆಸ್ಸಿಂಗ್ಸ್ ಮತ್ತು ವಿಶಸ್ ಮಾಡಿದ್ದೀರಾ, ಅವ್ರಿಗೆಲ್ಲ ನಾನು ತುಂಬಾ ವಿಶಸ್ ಮಾಡ್ತಾಯಿದ್ದೀನಿ. ದೇವರು ನಿಮಗೂ ತುಂಬ ಒಳ್ಳೆಯ ಒಂದು ಜೀವನವನ್ನು ಕೊಡಲಿ, ಎಲ್ಲ ನಿಮ್ಮ ಸುಖ ದುಃಖಗಳೆಲ್ಲ ನಿಮಗೆ ಅದನ್ನು ತಡೆಯೋ ಶಕ್ತಿಯನ್ನು ದೇವರು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಮ್ಮ ಹತ್ರ ಏನೂ ಇಲ್ಲ ಅಲ್ವಾ, ಏನಿದೆ ಎಲ್ಲ ದೇವರ ಆಟ. ಹಾಂ, ಅದಾದ ನಂತರ ಇಲ್ಲಿ ನಾನು ಕರ್ಬೂಜ ಜ್ಯೂಸನ್ನು ರೆಡಿ ಮಾಡೋದಕ್ಕೆ ಇದನ್ನು ಗ್ರೈಂಡ್ ಮಾಡ್ತೀನಿ. ಸೊ ಇದರಲ್ಲಿ ತುಂಬ ಪೇಸ್ಟಾಗಿ ಗ್ರೈಂಡ್ ಮಾಡಿದ್ರೆ ಮನೇಲಿ ಒಂಥರ ಮಾಡ್ತಾರೆ, ಯಾಕೆಂದರೆ ಆವಾಗೆಲ್ಲ ಕೈಯಲ್ಲಿ ಮಾಡ್ತಾಯಿದ್ರು. ಇವಾಗ ನಾವೆಲ್ಲ ಮಿಕ್ಸಿ ಜಾರನ್ನು ಯೂಸ್ ಮಾಡ್ತಾಯಿದ್ದೀವಿ. ಸೊ ನಾನು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪನೇ ಗ್ರೈಂಡ್ ಮಾಡಿದೆ, ತುಂಬ ಟೇಸ್ಟಾಗಿರುತ್ತೆ. ಜಾಸ್ತಿ ಸ್ಮೂತಿ ಪೇಸ್ಟ್ ಆದ್ರೂ ತುಂಬ ಚೆನ್ನಾಗಿರಲ್ಲ ಅಂತ ಸಕ್ಕರೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಹಾಕ್ಕೊತೀನಿ. ಜಾಸ್ತಿ ಅಂದರೆ ಈಗ ಬೇಸಿಗೆಯಲ್ಲಿ ಜಾಸ್ತಿ ಇವಾಗ ಸ್ಪೈಸಸ್ ಅಂದರೆ ಆಯಿಲಿ ಎಲ್ಲ ತಿನ್ನೋಕ್ಕಾಗಲ್ಲ. ರಂಜಾನಲ್ಲಿ ಈಗ ಇದೇನಾದರೂ ಮಳೆಗಾಲ ಇರ್ತಿದ್ರೆ ಸ್ಪೈಸಿ ಸ್ಪೈಸಿ ತುಂಬ ಚೆನ್ನಾಗಿ ಆಯಿಲಿ ಐಟಮ್ಸ್ ಮಾಡಿ ನಾವು ತಿನ್ಬೋದು. ಬಟ್ ಹೆಲ್ತ್ದು ಕೂಡ ಜ್ಞಾನ ಇಟ್ಕೊಳ್ಬೇಕಲ್ವ ನಾವು. ಸೊ ಅದಕ್ಕೋಸ್ಕರ ಜ್ಯೂಸಸ್ಸು, ಫ್ರೂಟ್ಸು ಮತ್ತು ಡೇಟ್ಸು ಇದೆಲ್ಲ ನಮಗೆ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ನಂದು ಸೀಡ್ಸ್ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಸೊ ಅದನ್ನು ಕೂಡ ಒಂದು ನಾಲ್ಕೆರಡು ಸ್ಪೂನ್ ನಾನು ಮಿಕ್ಸ್ ಮಾಡ್ಕೊತೀನಿ, ನನಗೆ ಎಷ್ಟು ಬೇಕು ಅಷ್ಟು. ಇಷ್ಟದಲ್ಲಿ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ಇದು. ಸೊ ಇದನ್ನು ನಾನು ಆ್ಯಡ್ ಮಾಡ್ಕೊತೀನಿ. ನೋಡಿ, ನಮ್ಮ ಮಕ್ಕಳ ಅವರು ಮಾಡಬೇಕು, ನಾನೇನು ಮಾಡ್ತೀನಿ ಅದೆಲ್ಲ ನನ್ನ ಮಗಳು ಮಾಡಬೇಕು. ಸೊ ನನಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾಳೆ, ಹೆಲ್ಪ್ ಮಾಡೋದಕ್ಕಿಂತ ಜಾಸ್ತಿ ಕೆಲಸ ಕೊಡೋಕ್ಕೆ ಬರ್ತಾಳೆ ಅಂದ್ಕೊತೀನಿ. ಇನ್ನೂ ಜಾಸ್ತಿ ಅದು ಮುಟ್ಟಬೇಡ ಅಂದರೆ ಅದು ಮುಟ್ತಾಳೆ, ಅದು ಬೀಳಿಸ್ಬೇಡ ಅಂದರೆ ಅದು ಬೀಳಿಸ್ತಾಳೆ, ಅದು ಒಡೆದೋಗುತ್ತೆ ಅಂದರೆ ಅದು ಒಡೆದೇ ಹಾಕಿರ್ತಾಳಲ್ಲ ಅವಳು. ಸೊ ಅಷ್ಟು ನಾಟಿ ಅವಳು, ತುಂಬ ಚಿಕ್ಕವಳು, ನಾವು ತುಂಬ ಪ್ರೀತಿಯಿಂದ ಬೆಳೆಸ್ಬಿಟ್ವಿ ಅವಳಿಗೆ. ಸೊ ಅವಳು ಅಳದ್ರೂ ನಮಗೆ ನೋಡೋಕ್ಕಾಗಲ್ಲ. ಸೊ ಅದಾದ ನಂತರ ನಂದು ಇಲ್ಲಿ ಕರ್ಬೂಜ ಜ್ಯೂಸ್ ರೆಡಿಯಾಗಿದೆ. ಸೊ ನೀವೇನಂತೀರ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಸಾರಿ, ನಾನು ಬರೋ ಥರ ಹೇಳಿದ್ದೀನಿ. ಮತ್ತು ಸರ್ವ್ ಮಾಡುವಾಕೆ ನೋಡಿ ತೋರಿಸ್ತೀನಿ ನಿಮಗೆ ನಾನು. ದಪ್ಪ ದಪ್ಪ ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ ನಾನು, ತುಂಬ ಪೇಸ್ಟ್ ತುಂಬ ಸ್ಮೂತಿ ಪೇಸ್ಟ್ ಥರ ಮಾಡಿಲ್ಲ ನಾನು, ಗೊತ್ತಾಗುತ್ತೆ ನಿಮಗೇನೆ ಇಲ್ಲಿ.
ಇದ್ರ ಜೊತೆಗೆ ಸಬ್ಬಕ್ಕಿಯನ್ನು ಬೇಯಿಸ್ಬಿಟ್ಟು ಮಿಕ್ಸ್ ಮಾಡಿ ಇದನ್ನು ಕಾಯಿಸ್ಬಿಟ್ಟು ಒಂದು ಅದು ಒಂಥರ ಟೇಸ್ಟ್ ಚೇಂಜ್ ಆಗಿರುತ್ತೆ. ಬಟ್ ಇದು ಫ್ರೆಶ್ ಆಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕಿಂತ ಈ ಟೇಸ್ಟು ನನಗೆ ತುಂಬ ಇಷ್ಟ. ಅದಾದ ನಂತರ ನಾನು ರೂಹ್ ಅಫ್ಜಾ ಅಂದರೆ ಮೊಹಬ್ಬತ್ ಕಾ ಶರ್ಬತ್ ಅಂತೀವಿ ನಾವು. ಇದು ಪ್ರತಿಯೊಂದು ಮನೆಯಲ್ಲಿ ಇರಬೇ ಇರಲೇಬೇಕಾದ ಒಂದು ಜ್ಯೂಸ್ ಅನ್ಬೋದು. ಅಂದರೆ ಅಷ್ಟು ತಂಪು ಮತ್ತು ಇದಿಲ್ಲ ಅಂದರೆ ರೋಜಾ ಇಲ್ಲ ಎಲ್ಲ ತುಂಬ ಮನೇಲಿ, ನೈಂಟಿ ಪರ್ಸೆಂಟ್ ಮನೇಲಿ ಇಲ್ಲ, ಸಾರಿ ಎಲ್ಲರ ಮನೇಲೂ ಹೇಳೋಕ್ಕಾಗಲ್ಲ ಅಲ್ವಾ. ಎಲ್ರದ್ದು ಅವಶ್ಯಕತೆ ಹೇಗೆ, ಎಲ್ರದ್ದು ಟೈಮ್ ಹೇಗಿರುತ್ತೆ ಅದ್ರ ಮೇಲೆಲ್ಲ ಇರ್ತಾರೆ ಜನ. ಸೊ ಇದಕ್ಕೂ ನಾನು ಸಿಯಾ ಸೀಡ್ಸು ಮತ್ತು ನೋಡಿ ನಮ್ಮ ಬಾದಾಮಿಗೊಂದು ಎಷ್ಟು ಚೆನ್ನಾಗಿ ಒಂಥರ ಕೇಕ್ ಥರ ಆಗಿಬಿಟ್ಟಿದೆ ಅದು. ಸೊ ಅದನ್ನು ಕೂಡ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನಾನು ಒಂದು ವಾರಕ್ಕೆ ಆಗೋಷ್ಟು ಒಂದೇ ಸಲ ನೆನೆಸ್ಬಿಟ್ಟಿದ್ದೀನಿ ಇಲ್ಲಿ. ಅದಾದ ನಂತರ ನೋಡಿ ನನ್ನ ಮಗಳು ಮಾಡ್ತಾ ಇದ್ದಾಳೆ, ಡಬಲ್ ಕೆಲಸ ಕೊಡೋದು ನನಗೆ, ಅದನ್ನು ಚೆಲ್ಲೋದು, ನಾನು ಅದನ್ನು ಕ್ಲೀನ್ ಮಾಡೋದು. ಹಾಂ, ಇದೇ ನನ್ನ ರುಟೀನ್ ಇವ್ರ ಜೊತೆ. ಸೊ ಮತ್ತು ರೂಹ್ ಅಫ್ಜಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೂಹ್ ಅಫ್ಜಾದಲ್ಲಿ ಫ್ಲೇವರ್ಸ್ ಬರುತ್ತೆ. ಈ ಒಂದು ಫ್ಲೇವರು ತುಂಬ ಜನ ಲೈಕ್ ಮಾಡೋದು. ನನಗೂ ಕೂಡ ಈ ಒಂದು ಫ್ಲೇವರ್ ಇಷ್ಟ. ನಮ್ಮ ಮನೇಲಿ ನಾನು ಐದು ಜನಕ್ಕೆ ಮಾಡಿದ್ದು, ಇದು ಸಾಕಾಗ್ಬೋದು ಅನ್ನಿಸ್ಕೊಳ್ತೀನಿ. ಒಂದೊಂದು ಸಲ ಸಾಕಾಗಲ್ಲ, ಇನ್ನೊಂದು ಸಲ ಮಾಡಬೇಕಾಗುತ್ತೆ, ಆ ಥರ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ನೋಡಿ ಸರ್ವ್ ಮಾಡಿ ತೋರಿಸ್ತೀನಿ ನಾನು ರೂಹ್ ಅಫ್ಜಾನ ಯಾವ ಥರ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದ್ರ ಜೊತೆಗೆ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಸೊ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಡೈರೆಕ್ಟಾಗಿ ಹಾಗೆ ಮಾಡಿದ್ದೀನಿ. ನಾನು ಇದ್ರ ಜೊತೆ ಆ್ಯಪಲನ್ನು, ಆ್ಯಪಲ್ಲು ಅಥವಾ ಕಲ್ಲಂಗಡಿ ಹಣ್ಣು ಅಥವಾ ಜೆಲ್ಲಿಯನ್ನು ಕಾಯಿಸ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕ್ಬೋದು. ಜೆಲ್ಲಿ ರೆಡಿಮೇಡ್ ಪೌಡ್ರ್ ಸಿಗುತ್ತೆ ಜೆಲ್ಲಿದು, ಅದನ್ನು. ಸೊ ನಾನು ಮಾಡಿದ್ದೀನಿ ಇಲ್ಲಿ, ಬಟ್ ಹಾಕೋಕ್ಕಾಗಿಲ್ಲ, ನಂದು ಸೆಟ್ಟಾಗಿರಲಿಲ್ಲ, ಅದು ತುಂಬ ಲೇಟಾಯಿತು ನಾನು ಮಾಡೋ ಅಷ್ಟರಲ್ಲಿ, ಟೈಮೇ ಆಗೋಯ್ತಲ್ಲ. ಸೊ ಅದನ್ನು ನಾನು ಸ್ಕಿಪ್ ಮಾಡಿದೆ, ಬೇಡ ಅಂತ. ರೂಹ್ ಅಫ್ಜಾ ತುಂಬ ಜನ ಆಸೆಯಿಂದ ಕುಡಿಯೋದು ಕಾಮನ್ ಇದು. ಬೇಸಿಗೆನಲ್ಲಿ ಅಂತೂ ಕುಡಿದ್ರೆ ಅಂತೂ ತುಂಬ ಹೆಲ್ತಿಗೆ ಬೆನಿಫಿಟ್ಸು, ತುಂಬ ಕೋಲ್ಡಾಗಿರುತ್ತೆ ಮೈ, ಮತ್ತು ಅಷ್ಟೊಂದು ಬಿಸಿಲು ಅನಿಸಲ್ಲ. ಮನೇಲಿರೋರಿಗೆ, ಮನೇಲಿರೋರು ಮಾಡಿ ಹೊರಗಡೆ ಹೋಗೋರಿಗೆ ಕೊಟ್ಟರೆ, ಇದು ಹೊರಗಡೆ ಕೆಲಸ ಮಾಡ್ಕೊಂಡು ಬರ್ತಾರಲ್ಲ ಅವ್ರಿಗೆ ಅಷ್ಟೊಂದು ಆಯಾಸ ಅನಿಸಲ್ಲ ಇದರಲ್ಲಿ ರೂಹ್ ಅಫ್ಜಾದಲ್ಲಿ. ಮತ್ತು ಹಾಲಲ್ಲಿ ತುಂಬ ಜನ ನೀರಲ್ಲೂ ಮಾಡ್ತಾರೆ. ನೀರಲ್ಲಿ ಆ್ಯಕ್ಚುಲಿ ನೀರಲ್ಲಿ ಟೇಸ್ಟ್ ಕೊಡಲ್ಲ ಇದು ನನಗನ್ಸುತ್ತೆ. ನಾನು ನೀರಲ್ಲಿ ಮಾಡಿ ಎಷ್ಟೊಂದು ಸಲ ವೇಸ್ಟ್ ಮಾಡಿದ್ದೀನಿ. ನೋಡ್ಬೋದು ನೀವು ಹಾಲಲ್ಲಿ. ನೀವು ನಾನು ಒಂದು ಲೀಟ್ರ್ ಹಾಲಲ್ಲಿ ಮಾಡಿದೆ. ಸೊ ಅದಕ್ಕೆ ಸ್ವಲ್ಪ ನೀರನ್ನು ಬೆರಕೆ ಮಾಡಿದೆ ನಾನು, ತುಂಬ ಥಿಕ್ನೆಸ್ಸು ಫುಲ್ ಫ್ಯಾಟ್ ತೊಗೊಂಡಿದೆ. ಸೊ ಅದಾದ ನಂತರ ನೋಡಿ ಇಲ್ಲಿ ಅಪ್ಪ ಮಗ ಇಬ್ಬರು ಕುತ್ಕೊಂಡು ರೆಡಿ ಆಗಿದ್ದಾರೆ. ನಮ್ಮ ರೂಟೀನ್ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. Thank you so much.